ಇದೊಂದು ಸತ್ಯ ಘಟನೆ. ಪರಮಾತ್ಮ ಕಬೀರ್ ದೇವ್ ಅವರು ಸಶರೀರ ಈ ಭೂಲೋಕವನ್ನು ಬಿಟ್ಟು ಸತ್ಯಲೋಕಕ್ಕೆ ಹೋದ ಘಟನೆ. ಈ ಲೀಲೆಯನ್ನು ಮಾಡುವ ಮೂಲಕ ಅವರು ಸ್ಪಷ್ಟಪಡಿಸಿದ್ರು, ಅವರೇ ನಿಜವಾದ ಪೂರ್ಣ ಪರಮಾತ್ಮರೆಂದು. ಕಬೀರ್ ಪ್ರಭುಗಳ ಈ ಲೀಲೆ ನಮಗೆ ಒಂದು ಸಂದೇಶ ಕೂಡ ನೀಡುತ್ತೆ, ಪರಮೇಶ್ವರನು ಯಾವುದೇ ಜಾತಿ ಧರ್ಮದ ಬಂಧನದಲ್ಲಿಲ್ಲ ಅಂತ. ಎಲ್ಲರಿಗೂ ಅವರು ಒಂದೇ ಸಮಾನ. ಹಾಗೆ ಯಾರಾದರೂ ಸತ್ಯಭಕ್ತಿ ಮಾಡಿದ್ದಾದರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಅವರು ತಮ್ಮ ಶರೀರವನ್ನು ತ್ಯಜಿಸಲಿ, ಅವರು ತಮ್ಮ ಪುಣ್ಯ ಕರ್ಮಗಳ ಪ್ರತಾಪದಿಂದ ಉದ್ದೇಶಿತ ಲೋಕವನ್ನೇ ಪ್ರಾಪ್ತಿಸುತ್ತಾರೆ. ಇದು ಆ ಕಾಲದ ಮಾತು. ಆಗ ಹೀಗೆ ಹೇಳಲಾಗಿತ್ತು, ಮಗರ್ನಲ್ಲಿ ಮರಣ ಹೊಂದುವವನು ನರಕಕ್ಕೆ ಹೋಗುತ್ತಾನೆ ಮತ್ತು ಮುಂದಿನ ಜನ್ಮದಲ್ಲಿ ಅವನು ಕತ್ತೆಯ ರೂಪದಲ್ಲಿ ಜನ್ಮ ಪಡೆಯಬೇಕಾಗುತ್ತೆ. ಇದಲ್ಲದೆ ಹೀಗೂ ಹೇಳಲಾಗ್ತಿತ್ತು, ಯಾರಿಗಾದರೂ ಮೋಕ್ಷ ಪಡೆಯಬೇಕಾದರೆ ಅವರು ಕಾಶಿಗೆ ಬರಬೇಕು ಮತ್ತು ಅಲ್ಲೇ ಪ್ರಾಣ ತ್ಯಜಿಸಬೇಕು. ಈ ಕಾರಣದಿಂದ ಮೋಕ್ಷವನ್ನ ಇಚ್ಛಿಸುವ ವೃದ್ಧರು ತಮ್ಮ ಕೊನೆಯ ದಿನಗಳನ್ನು ಕಾಶಿಯಲ್ಲಿ ಕಳೆಯಲು ತಮ್ಮ ತಮ್ಮ ಪುರೋಹಿತರ ಮನೆಗೆ ಬಂದು ಅಲ್ಲಿ ವಾಸ ಮಾಡತೊಡಗಿದ್ರು. ಇದಕ್ಕಾಗಿ ಅವರ ಊಟದ ಖರ್ಚನ್ನು ಹಾಗೂ ಪೂಜೆಯ ಖರ್ಚನ್ನ ಪುರೋಹಿತರಿಗೆ ಪ್ರತಿ ತಿಂಗಳು ನೀಡುತ್ತಿದ್ದರು. ಆದರೆ ದುರಾಸೆಯಿಂದ ಕಾಶಿಯ ಪಂಡಿತರು ವೃದ್ಧರನ್ನ ತಮ್ಮ ತಮ್ಮ ಮನೆಯಲ್ಲಿ ಪೇಯಿಂಗ್ ಗೆಸ್ಟ್ ರೂಪದಲ್ಲಿ ವಾಸ ಮಾಡಲು ಬಿಟ್ರು. ಪ್ರತಿಯೊಬ್ಬ ಪುರೋಹಿತನ ಮನೆಯಲ್ಲೂ ಹತ್ತಕ್ಕೂ ಹೆಚ್ಚು ವೃದ್ಧರಿದ್ದರು. ಕೆಲವರು ರೋಗಿಗಳಾದರೆ ಇನ್ನು ಕೆಲವರು ಬೇರೆ ಸಮಸ್ಯೆಗೊಳಗಾದರು. ಆಗ ಆ ದುಷ್ಟ ಪಂಡಿತರು ಮೀಟಿಂಗ್ ಮಾಡಿ ಷಡ್ಯಂತ್ರ ರಚಿಸಿ ವೃದ್ಧರನ್ನ ಕೊಲ್ಲೋದಕ್ಕೆ ಗಂಗೆಯ ತಟದಲ್ಲಿ ಒಂದು ಗರಗಸವನ್ನ ಏರ್ಪಡಿಸಿದ್ರು. ಶೀಘ್ರವಾಗಿ ಸ್ವರ್ಗಕ್ಕೆ ಹೋಗಬೇಕಿದ್ದರೆ ಆ ಕಾಲದಲ್ಲಿ ಅತ್ಯಧಿಕ ಮೌಲ್ಯವೆಂದು ಪರಿಗಣಿಸಲಾಗಿದ್ದ ರೂಪಾಯಿಗಳನ್ನು ನೀಡಬೇಕೆಂದು ಒಂದು ಭ್ರಮೆಯನ್ನ ಪಂಡಿತರು ಹರಡಿಸಿದರು. ಶ್ರದ್ಧಾಳುಗಳು ವೃದ್ಧಾವಸ್ಥೆಯ ದುಃಖದಿಂದ ಮುಕ್ತಿ ಪಡೆಯಲು ಹಾಗೂ ಸ್ವರ್ಗಕ್ಕೆ ಹೋಗುವ ಭಾವನೆಯಿಂದ ದುಬಾರಿ ಮೊತ್ತವನ್ನು ಕೊಡಲು ಒಪ್ಪಿದರು. ಆ ಪಂಡಿತರು ಗರಗಸದಿಂದ ಜನರ ಕತ್ತು ಕೊಯ್ಯುವ ಪಾಪವನ್ನು ತಮ್ಮ ತಲೆ ಮೇಲೆ ಹೊತ್ತುಕೊಂಡರು. ಪಂಡಿತರ ಷಡ್ಯಂತ್ರವನ್ನು ನಂಬಿ ವೃದ್ಧರು ತಮ್ಮ ಮಕ್ಕಳ ಬಳಿ ಕಾಶಿಯಲ್ಲಿ ಪ್ರಾಣತ್ಯಾಗ ಮಾಡಲು ಆಗ್ರಹಿಸಿದರು.
ಆದ್ರೆ ಅಪ್ಪಾಜಿ, ಈಗ ನಿಮ್ಗೂ ಹಾಗೂ ಅಮ್ಮನಿಗೂ ಇನ್ನೂ ವಯಸ್ಸಿದೆ. ನೀವಿನ್ನೂ ನಿಮ್ಮ ಮೊಮ್ಮಕ್ಕಳ ಮದುವೆ ನೋಡ್ಬೇಕಿದೆ ಮತ್ತು ಅವರ ಮಕ್ಕಳನ್ನ ನಿಮ್ಮ ಮಡಿಲಲ್ಲಿ ಆಡಿಸ್ಬೇಕು.
ನೋಡು ಮಗನೇ, ಜೀವಂತ ಇರಬೇಕು ಅನ್ನೋ ಆಸೆ ಯಾವತ್ತೂ ಕೂಡ ಕಡಿಮೆಯಾಗುವುದಿಲ್ಲ. ಅದಲ್ಲದೆ ನಮ್ಮ ಜೀವನದಲ್ಲಿ ನಮ್ಮ ಎಲ್ಲ ಜವಾಬ್ದಾರಿಗಳನ್ನು ನಾವು ಪೂರ್ಣಗೊಳಿಸಿದ್ದೇವೆ. ಈಗ ಭಗವಂತನ ಕಡೆ ಹೋಗುವುದಕ್ಕೆ ತಡ ಯಾಕೆ ಮಾಡಬೇಕು? ನಾವು ಕಾಶಿಗೆ ಹೋಗಿ ಪವಿತ್ರ ಗರಗಸದಿಂದ ನಮ್ಮ ಮೃತ್ಯುವಾದರೆ ನಮಗೆ ಸ್ವರ್ಗ ಸಿಗುತ್ತೆ.
ಆದ್ರೆ ಅಪ್ಪಾಜಿ, ಕಾಶಿಗೆ ಹೋಗಿ ಆ ಗರಗಸದ ಕೆಳಗೆ ಸಾಯೋದು ಆತ್ಮಹತ್ಯೆ ಮಾಡಿಕೊಂಡ ಹಾಗಲ್ವಾ?
ಆತ್ಮಹತ್ಯೆಯಿಂದ ನಾವು ಈಶ್ವರನನ್ನು ಪಡೆಯುವುದಾದರೆ ಆತ್ಮಹತ್ಯೆ ನಾವ್ಯಾಕೆ ಮಾಡಬಾರದು? ಅದು ಅಲ್ಲದೆ ನಾವು ಮಗರ್ನಲ್ಲಿ ಸತ್ತರೆ ನಮಗೆ ಮೋಕ್ಷವಂತೂ ಸಿಗೋದೇ ಇಲ್ಲ. ಒಂದೊಮ್ಮೆ ನಾವು ಇಲ್ಲಿ ಸತ್ತರೆ ನಮ್ಮ ಮುಂದಿನ ಜನ್ಮದಲ್ಲಿ ಕತ್ತೆ ರೂಪದ ಜನ್ಮ ತಾಳಬೇಕಾಗುತ್ತದೆ. ನಿನ್ನ ತಂದೆ ತಾಯಿ ಮುಂದಿನ ಜನ್ಮದಲ್ಲಿ ಕತ್ತೆಗಳಾಗಿ ಹುಟ್ಟೋದು ನಿನಗಿಷ್ಟವೇನು? ಎಷ್ಟು ಬೇಗ ನಾವು ಕಾಶಿಗೆ ಹೋಗಿ ಗರಗಸದಿಂದ ಸಾಯುವೆವು, ಅಷ್ಟು ಬೇಗ ನಮಗೆ ಮೋಕ್ಷ ಸಿಗುತ್ತದೆ.
ಆದ್ರೆ ಅಪ್ಪಾಜಿ.
ಸಾಕು ಮಗನೇ, ನೀನು ನಮ್ಮೊಡನೆ ಕಾಶಿಗೆ ಬಂದು ಅಲ್ಲಿ ನಾವು ಕರಗಸದಿಂದ ಮೃತ್ಯು ಹೊಂದುವುದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಬಿಡು.
ರಾಮ್ ಶಂಕರ್ ತಮ್ಮ ತಂದೆ ತಾಯಿಯರೊಂದಿಗೆ ಕಾಶಿನಗರಕ್ಕೆ ತಲುಪುತ್ತಾರೆ. ಗರಗಸ ಏರ್ಪಡಿಸಿದ್ದ ಜಾಗಕ್ಕೂ ಅವರು ತಲುಪುತ್ತಾರೆ. ಆ ಗರಗಸದಿಂದ ಸ್ವಲ್ಪ ದೂರದಲ್ಲಿ ನಿಂತುಕೊಂಡು ಗಂಗಾತಟದಲ್ಲಿದ್ದ ಆ ಗರಗಸ ಏರ್ಪಡಿಸಿದ ಜಾಗವನ್ನು ನೋಡುತ್ತಾರೆ. ಅದರ ಹ್ಯಾಂಡಲ್ ಆ ಗರಗಸದಿಂದ ಸ್ವಲ್ಪ ದೂರ ಒಂದು ಮಂದಿರದ ಹತ್ತಿರ ಇತ್ತು. ಅದು ಗುಪ್ತವಾಗಿತ್ತು.
ಹೇ ಬ್ರಾಹ್ಮಣ, ನಾನು ಕೂಡ ಮೋಕ್ಷವನ್ನು ಹೊಂದಬೇಕಾಗಿದೆ.
ಇದು ಕಾಶಿ. ಇಲ್ಲಿ ಸಾಯುವಂಥ ಪ್ರತಿಯೊಬ್ಬ ವ್ಯಕ್ತಿ ಮೋಕ್ಷಕ್ಕಾಗಿಯೇ ಬರುತ್ತಾನೆ.
ಆದರೆ ನಾನು ನನ್ನ ಜೀವನದಲ್ಲಿ ಬಹಳಷ್ಟು ಪಾಪಕರ್ಮಗಳನ್ನು ಮಾಡಿದ್ದೀನಿ.
ಸಾಯೋ ವ್ಯಕ್ತಿ ಪಾಪಾತ್ಮನೇ ಇಲ್ಲ ಪುಣ್ಯಾತ್ಮನೇ ಅನ್ನೋ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ. ಕಾಶಿಯಲ್ಲಿ ಸಾಯುವಂಥ ಪ್ರತಿಯೊಬ್ಬ ವ್ಯಕ್ತಿ ಸ್ವರ್ಗಕ್ಕೆ ಹೋಗುತ್ತಾನೆ. ಆದರೆ ಮಗರ್ನಲ್ಲಿ ಸಾಯುವ ಪ್ರತಿಯೊಬ್ಬ ವ್ಯಕ್ತಿ ನರಕಕ್ಕೆ ಹೋಗುತ್ತಾನೆ.
ಸರಿ, ಹಾಗಾದ್ರೆ ನಾನು ಕೂಡ ಈ ಗರಗಸದಡಿಯಲ್ಲಿ ಮಲಗಿ ಸ್ವರ್ಗಕ್ಕೆ ಹೋಗಬೇಕಿದೆ.
ಐವತ್ತು ನಾಣ್ಯಗಳು ಬೇಕಾಗುವುದು.
ತಗೊಳ್ಳಿ.
ಸರಿ, ನೀವು ಗರಗಸದ ಕೆಳಗೆ ಮಲಗಿಕೊಳ್ಳಿ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮಗೆ ಸ್ವರ್ಗದಲ್ಲಿ ಸ್ಥಾನ ಕೊಡಲಿ ಅಂತ. ಹೇ ಪರಮಾತ್ಮ, ಈ ಆತ್ಮಕ್ಕೆ ಸ್ವರ್ಗದಲ್ಲಿ ನಿಮ್ಮ ಪಾದಗಳಲ್ಲಿ ಸ್ಥಾನ ನೀಡಿ.
ಬಹಳಷ್ಟು ಜನ ಮೋಕ್ಷದ ಆಸೆಯಿಂದ ಹಣ ನೀಡಿ ಗರಗಸದಿಂದ ಕತ್ತರಿಸಿಕೊಳ್ತಾ ಇದ್ರು. ಕೆಲವು ತಂದೆ ತಾಯಂದಿರು ತಮ್ಮ ಮಕ್ಕಳಲ್ಲಿ ವಿನಂತಿಸುತ್ತಿದ್ದರು, ನಮ್ಮನ್ನು ಕೂಡ ಗರಗಸದಿಂದ ಕತ್ತರಿಸಿ ಬೇಗ ಸ್ವರ್ಗಕ್ಕೆ ಹೋಗುವಂತೆ ಮಾಡಿ ಎಂದು. ಈ ರೀತಿ ರಾಮಶಂಕರ್ ಕೂಡ ಸಾಲಲ್ಲಿ ನಿಂತು ಗರಗಸದ ಬಳಿ ಬರ್ತಾನೆ ಮತ್ತು ತನ್ನ ತಂದೆಯನ್ನ ಗರಗಸದ ಕೆಳಗೆ ಮಲಗಿದ್ದನ್ನ ನೋಡ್ತಾನೆ.
ಆಗ ಒಬ್ಬ ಪಂಡಿತ ಸನ್ನೆ ಮಾಡ್ತಾನೆ, ಇನ್ನೊಬ್ಬ ಪಂಡಿತ ಹ್ಯಾಂಡಲ್ ತಿರುಗಿಸ್ತಾನೆ. ಆದರೆ ಹ್ಯಾಂಡಲ್ ಸಿಕ್ಕಾಕೊಳ್ಳುತ್ತೆ. ಸ್ವಲ್ಪ ಹೊತ್ತಿನ ನಂತರ ನಿಮ್ಮ ಕೋರಿಕೆಯನ್ನ ಭಗವಂತ ಒಪ್ಪಲಿಲ್ಲ, ಸ್ವಲ್ಪ ದಿನ ಬಿಟ್ಟು ಬನ್ನಿ ಅಂತ ಪಂಡಿತ ಹೇಳ್ತಾನೆ. ಆಗ ಹ್ಯಾಂಡಲ್ ತಿರುಗಿಸುವ ಪಂಡಿತ ಗರಗಸವನ್ನ ಸರಿ ಮಾಡಿ ಸನ್ನೆ ಮಾಡ್ತಾನೆ. ಈಗ ಗರಗಸ ಸರಿಯಾಗಿದೆ, ಮುಂದಿನವರನ್ನ ಕಳಿಸಿ ಎಂದು. ಈ ರೀತಿ ರಾಮಶಂಕರ್ನ ತಾಯಿಯ ಸರದಿ ಬರುತ್ತೆ. ಅವರ ಕತ್ತು ಕತ್ತರಿಸಲಾಗುತ್ತದೆ.
ಎಂಥ ದೌರ್ಭಾಗ್ಯವಂತ ನಾನು! ಭಗವಂತ ನನ್ನ ಪ್ರಾಣತ್ಯಾಗವನ್ನು ಸ್ವೀಕರಿಸಲಿಲ್ಲ.
ಕಬೀರ್ ಪರಮೇಶ್ವರರು ಈ ಭ್ರಮೆಯನ್ನ ದೂರ ಮಾಡಬೇಕೆಂದು ಬಯಸುತ್ತಿದ್ದರು. ನಿಜವಾದ ಭಕ್ತ ಎಲ್ಲಿಯೂ ಪ್ರಾಣತ್ಯಾಗ ಮಾಡಿದರೂ ಅವನು ಉದ್ದೇಶಿತ ಲೋಕವನ್ನೇ ಪ್ರಾಪ್ತಿಸುತ್ತಾನೆ.
ಸತ್ಯ ಕರ್ಮಗಳು, ಪುಣ್ಯಕರ್ಮಗಳನ್ನ ಮಾಡುವಂತಹ ವ್ಯಕ್ತಿ, ಸತ್ಯ ಸಾಧನೆ ಮಾಡುವಂತಹ ವ್ಯಕ್ತಿ ಜಗತ್ತಿನಲ್ಲಿ ಯಾವುದೇ ಸ್ಥಳದಲ್ಲಿ ದೇಹ ತ್ಯಾಗ ಮಾಡಿದರೂ ಕೂಡ ಮತ್ತು ಹೇಗೆ ಮಾಡಿದರೂ ಕೂಡ ಅವನು ತನ್ನ ಪುಣ್ಯಕರ್ಮಗಳ ಪ್ರತಾಪದಿಂದಾಗಿ ಈಶ್ವರನ ಬಳಿ ಹೋಗುತ್ತಾನೆ, ನರಕಕ್ಕೋಗುವುದಿಲ್ಲ. ಆದರೆ ದುಷ್ಕರ್ಮಗಳನ್ನು ಮಾಡುವಂತಹ ವ್ಯಕ್ತಿ ಎಲ್ಲಿಯೂ ಸಾವನ್ನಪ್ಪಿದರೂ ಕೂಡ, ಅದು ಕಾಶಿ ಆಗಿರಲಿ ಅಥವಾ ಮಗರ ಆಗಿರಲಿ, ಅವನಿಗೆ ನರಕವೇ ಪ್ರಾಪ್ತಿಯಾಗುತ್ತದೆ. ಸತ್ಯಲೋಕ ಪ್ರಾಪ್ತಿ ಮಾಡುವುದಕ್ಕಾಗಿ ಪುಣ್ಯಕರ್ಮ ಮಾಡುವುದು ಅವಶ್ಯಕವಾಗಿರುತ್ತದೆ. ಅದಲ್ಲದೆ ಕಾಶಿ ಗರಗಸದ ಕೆಳಗೆ ಸಾಯುವುದು ಸರಿಯಲ್ಲ.
ಕಬೀರ್ ಅವರೇ, ಕ್ಷಮಿಸಿ, ಆದರೆ ನಾವು ನಿಮ್ಮ ಮಾತನ್ನು ಒಪ್ಪುವುದಿಲ್ಲ. ಪುಣ್ಯ ಮಾಡುವ ವ್ಯಕ್ತಿ ಕಾಶಿಯಲ್ಲಿ ಸಾಯಲಿ ಅಥವಾ ಮಗರ್ನಲ್ಲಿ ಸಾಯಲಿ, ಅವನು ಸ್ವರ್ಗಕ್ಕೆ ಹೋಗುವನು. ಸತ್ಯ ಏನೆಂದರೆ, ಯಾವುದೇ ವ್ಯಕ್ತಿಯಾದರೂ ಕೂಡ ಕಾಶಿಯಲ್ಲಿ ಸತ್ತರೆ ಅವನ ಜೀವನದಲ್ಲಿ ಪುಣ್ಯ ಮಾಡಿದರೂ ಸರಿ, ಪಾಪ ಮಾಡಿದರೂ ಸರಿ, ಅವನಿಗೆ ಖಂಡಿತವಾಗಲೂ ಸ್ವರ್ಗನೇ ಸಿಗೋದು. ಅಪ್ಪಿತಪ್ಪಿ ಯಾವುದೇ ವ್ಯಕ್ತಿ ಮಗರ್ನಲ್ಲಿ ಸತ್ತರೆ ಅವನ ಜೀವನದಲ್ಲಿ ಪಾಪ ಮಾಡಿದ್ರು ಅಥವಾ ಪುಣ್ಯನೇ ಮಾಡಿದ್ರು ಅವನಿಗೆ ನರಕ ಮಾತ್ರನೇ ಸಿಗೋದು. ಅಷ್ಟು ಮಾತ್ರ ಅಲ್ಲ, ಯಾರು ಮಗರ್ನಲ್ಲಿ ಸಾಯ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಖಂಡಿತವಾಗಿಯೂ ಕತ್ತೆಯಾಗಿ ಹುಟ್ಟುತ್ತಾರೆ. ಇದು ಖಂಡಿತ ಸತ್ಯ. ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಸ್ವರ್ಗ ಸಿಗೋದೇ ಇಲ್ಲ.
ಸರಿ, ಹಾಗಾದರೆ ನಾನು ಮಗರದಲ್ಲಿಯೇ ದೇಹತ್ಯಾಗ ಮಾಡುತ್ತೇನೆ ಮತ್ತು ಸ್ವರ್ಗವಲ್ಲ, ಸ್ವರ್ಗದಿಂದ ಮುಂದೆ ಸತ್ಯಲೋಕಕ್ಕೆ ಹೋಗುತ್ತೇನೆ. ಮತ್ತು ನೀವೆಲ್ಲ ಪಂಡಿತರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ, ನೀವೆಲ್ಲರೂ ಕೂಡ ನನ್ನ ಜೊತೆ ಮಗರ್ಗೆ ಬರಬೇಕು ಮತ್ತು ನಾನು ದೇಹತ್ಯಾಗ ಮಾಡಿದ ನಂತರ ನಿಮ್ಮ ಜ್ಯೋತಿಷ ವಿದ್ಯೆಯ ಪ್ರಯೋಗ ಮಾಡಿ ಪ್ರಾಮಾಣಿಕತೆಯಿಂದ ಎಲ್ಲರಿಗೂ ಇದನ್ನು ಹೇಳಿ, ನಾನು ಎಲ್ಲಿ ಹೋಗಿದ್ದೇನೆ ಎಂದು ಜನಗಳ ಮಧ್ಯೆ ಇರುವ ಈ ಭ್ರಮೆ ದೂರವಾಗಬೇಕು. ಮೋಕ್ಷ ಕೇವಲ ಕಾಶಿ ಮಥುರಾದಲ್ಲಿ ದೇಹತ್ಯಾಗ ಮಾಡಿದವರಿಂದ ಆಗಲ್ಲ. ಅಲ್ಲದೆ ಮೋಕ್ಷ ಕೇವಲ ಯಥಾರ್ಥ ಭಕ್ತಿಯಿಂದ ಮತ್ತು ಮರ್ಯಾದೆಯಲ್ಲಿದ್ದು ತಮ್ಮ ಜೀವನದ ನಿರ್ವಹಣೆ ಮಾಡುವುದರಿಂದ ಆಗುತ್ತದೆ.
ಇಂದು ನಿಮಗೆ ಮೋಕ್ಷ ದೊರೆಯುವ ದಿನ. ಗರಗಸದ ಕೆಳಗೆ ಮಲಗಿ ಮೋಕ್ಷ ಪಡೆಯಲು ನೀವು ತಯಾರಾಗಿದ್ದೀರಾ?
ಈಗ ನಾನು ಗರಗಸದಿಂದ ಮೋಕ್ಷ ಪಡೆಯಬೇಕೆಂದರೆ ಎಷ್ಟು ಹಣ ಖರ್ಚಾಗಬಹುದು?
ಕೇವಲ ಐವತ್ತು.
ಅಪ್ಪಾಜಿ, ನೀವು ಗರಗಸದ ಕೆಳಗೆ ನಿಮ್ಮ ಪ್ರಾಣತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ.
ಯಾಕೆ? ಅಲ್ಲ ಮಗ, ನನಗೆ ಮುಕ್ತಿ ಹೇಗೆ ಸಿಗುತ್ತದೆ?
ಅಪ್ಪಾಜಿ, ನಾನು ಈಗ ತಾನೇ ಒಬ್ಬ ಮಹಾಪುರುಷ ಕಬೀರ್ ದೇವ್ ಅವರನ್ನ ಭೇಟಿ ಮಾಡಿ ಬಂದಿದ್ದೀನಿ. ಅವರು ಹೇಳುವ ಪ್ರಕಾರ ಯಾವ ವ್ಯಕ್ತಿ ಪುಣ್ಯಕರ್ಮ ಮಾಡ್ತಾನೆ ಅವನಿಗೆ ಸತ್ಯಲೋಕ ಪ್ರಾಪ್ತಿಯಾಗುತ್ತದೆ. ಅವನ ಮೃತ್ಯು ಎಲ್ಲೇ ಆದರೂ ಪರವಾಗಿಲ್ಲ. ಇದನ್ನು ಸ್ವತಃ ಕಬೀರ್ ಅವರು ಮಗರ್ನಲ್ಲಿ ಶರೀರ ತ್ಯಾಗ ಮಾಡಿ ಮಗರ್ನಲ್ಲಿ ಸಾಯುವವರು ನರಕಕ್ಕೆ ಹೋಗೋದಿಲ್ಲ, ಅವನು ಸುಕರ್ಮ ಮಾಡಿದ್ದರೆ ಸ್ವರ್ಗಕ್ಕೆ ಹೋಗುತ್ತಾನೆ ಅಂತ ಸಾಬೀತು ಮಾಡಲಿದ್ದಾರೆ. ನೀವು ಆ ಗರಗಸದ ಕೆಳಗೆ ಪ್ರಾಣತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ. ಅಪ್ಪಾಜಿ, ಈ ದುಷ್ಟರು ನನ್ನ ತಾಯಿಯನ್ನು ಕೊಂದಿದ್ದಾರೆ. ಇವರು ಪಾಪ ಮಾಡುತ್ತಿದ್ದಾರೆ.
ಅರೆ ಅರೆ, ಏನ್ ಹೇಳ್ತಿದ್ದೀಯಾ? ಕಬೀರ್ ದೇವ್ ಅವರಿಗೆ ಜ್ಞಾನವಿಲ್ಲ.
ನಿನ್ನ ತಲೆ ಕೆಟ್ಟಿದ್ಯಾ? ಜ್ಞಾನ ಇಲ್ವಾ? ಅವರು ಸಾಕ್ಷಾತ್ ಪರಮಾತ್ಮ.
ಸರಿ, ಹಾಗಾದ್ರೆ ನಾವು ಅವರೊಡನೆ ಮಗರ್ಗೆ ಹೋಗೋಣ, ಮತ್ತೆ ನೋಡೋಣ ಅವರು ಹೇಳೋ ಮಾತುಗಳಲ್ಲಿ ಎಷ್ಟು ಸತ್ಯ ಹಾಗೂ ಎಷ್ಟು ಸುಳ್ಳು ಇದೆ ಅಂತ.
ವೀರ್ ದೇವ್ ಸಿಂಗ್ ಬಘೇಲ್ರಿಗೆ ಜೈ. ಮಹಾರಾಜರೇ, ನಮಗೆ ಈಗ ತಾನೇ ವಿಷಯ ತಿಳಿದಿದೆ. ಕಬೀರ್ ದೇವ್ ಅವರು ತಮ್ಮ ಶರೀರ ತ್ಯಾಗ ಮಾಡಲು ಮಗರ್ಗೆ ಹೋಗುತ್ತಿದ್ದಾರೆ. ಆದರೆ ನಾವು ಕೇಳಿರುವ ಪ್ರಕಾರ ಯಾರು ಮಗರ್ನಲ್ಲಿ ಶರೀರ ತ್ಯಾಗ ಮಾಡುತ್ತಾರೋ ಅವರಿಗೆ ಸ್ವರ್ಗ ಸಿಗೋದೇ ಇಲ್ಲ.
ಕಬೀರ್ ಮಹಾರಾಜರದು ಸಾಕ್ಷಾತ್ ಪರಮೇಶ್ವರನ ರೂಪ. ಅವರು ಎಲ್ಲಿ ಬೇಕಾದರೂ ಶರೀರ ತ್ಯಾಗವನ್ನ ಮಾಡಲಿ. ಅವರು ಮಗರ್ನಲ್ಲೇ ಪ್ರಾಣತ್ಯಾಗವನ್ನ ಯಾಕೆ ಮಾಡ್ತಿದ್ದಾರೆ ಅಂದ್ರೆ, ಇಲ್ಲಿನ ಜನರಿಗೆ ಒಂದು ಸಂದೇಶವನ್ನ ಕೊಡಬೇಕು ಅಂತ. ಸ್ವರ್ಗ ಪ್ರಾಪ್ತಿ ಆಗುತ್ತೋ ಆಗೋದಿಲ್ವೋ ಅದು ನಿರ್ಧಾರವಾಗೋದು ಮನುಷ್ಯನ ಪಾಪಕರ್ಮಗಳ ಮೇಲೆ, ತಾನು ಸತ್ತ ಜಾಗದಲ್ಲಿ ಅಲ್ಲ ಅಂತ.
ನಾವು ಕಬೀರ್ ದೇವರ ಜೊತೆ ಹೋಗಬೇಕಾ?
ಹಾ, ನಾವು ಬರೀ ಹೋಗುವುದಷ್ಟೇ ಅಲ್ಲ, ಕಬೀರ್ ಮಹಾರಾಜರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಮೇಲೆ ಅವರ ದೇಹಕ್ಕೆ ನಾವು ರಕ್ಷಣೆಯನ್ನು ಕೊಡಬೇಕು ಹಾಗೂ ಹಿಂದೂ ಧರ್ಮವಿಧಿಯ ಪ್ರಕಾರ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು. ನಾವು ಅವರ ದೇಹದ ರಕ್ಷಣೆಯನ್ನು ಮಾಡದೆ ಹೋದರೆ ಆ ಮುಸಲ್ಮಾನರು ಅವರ ಪಾರ್ಥಿವ ಶರೀರವನ್ನು ವಶಪಡಿಸಿಕೊಂಡು ಅಂತ್ಯ ಸಂಸ್ಕಾರ ಮಾಡಿಬಿಡುತ್ತಾರೆ. ಪರಮಾತ್ಮ ಕಬೀರ್ ಮಹಾರಾಜರು ನಮ್ಮ ಹಿಂದೂಗಳಿಗೆ ಮಾತ್ರ ದೇವರು, ಮುಸಲ್ಮಾನರಿಗಲ್ಲ. ನಾನು ಈಗಲೇ ಆದೇಶ ಕೊಡುತ್ತಿದ್ದೇನೆ, ಈ ಕೂಡಲೇ ಸೈನ್ಯವನ್ನು ನಮ್ಮ ಜೊತೆ ಹೊರಡಲು ಸಿದ್ಧಪಡಿಸಿ.
ಕಬೀರ್ ದೇವ್ ಅವರು ಮಗರಿಗೆ ತೆರಳುತ್ತಾರೆ. ಅವರು ನದಿಯ ದಡದಿಂದ ಹಾದು ಹೋಗುತ್ತಾರೆ, ಕಾಡಿನ ಮಧ್ಯದಿಂದ ಹೋಗ್ತಾರೆ. ಅವರ ಈ ಪ್ರಯಾಣದಲ್ಲಿ ಅನೇಕ ಜನ ಭಕ್ತರು ಕೂಡ ಅವರೊಡನೆ ಹೋಗುತ್ತಿದ್ದಾರೆ. ಕಬೀರ್ ಪರಮಾತ್ಮನ ಜೊತೆ ಹಿಂದೂ ಮತ್ತು ಇಸ್ಲಾಂ ಧರ್ಮವನ್ನು ಪಾಲಿಸುವ ಅನೇಕ ಭಕ್ತರಿದ್ದಾರೆ. ಕಾಶಿಯ ಗರಗಸವನ್ನು ಸಮರ್ಥನೆ ಮಾಡುವ ಪಂಡಿತರು ಇದ್ದಾರೆ. ವಿದ್ವಾಂಸ ಪಂಡಿತರ ಕೈಯಲ್ಲಿ ಸಾಲಿಗ್ರಾಮ ಭಗವಂತನ ಮೂರ್ತಿ ಇದೆ ಹಾಗೂ ದೊಡ್ಡ ದೊಡ್ಡ ನಾಮತಿಲಕ ಇಟ್ಟಿರುವಂತಹ ಪಂಡಿತರ ಕೈಯಲ್ಲಿ ಹಲವು ಪುಸ್ತಕಗಳಿವೆ. ಅವರು ಕೂಡ ಕಬೀರ್ ಪ್ರಭುಗಳ ಜೊತೆ ಇದ್ದಾರೆ. ರಾಮ್ ಶಂಕರ್ ಮತ್ತು ಅವನ ತಂದೆ ಕೂಡ ಕಬೀರ್ ಪ್ರಭು ಅವರ ಜೊತೆ ಇದ್ದಾರೆ. ಆಗ ಅವರ ಹಿಂದೆ ರಾಜ ವೀರದೇವ್ ಸಿಂಗ್ರ ಸೇನೆ ಕೂಡ ಬರುತ್ತೆ. ವೀರದೇವ್ ಸಿಂಗ್ ಕಬೀರ್ ಪ್ರಭು ಅವರಿಗೆ ಪ್ರಣಾಮವನ್ನು ಸಲ್ಲಿಸುತ್ತಾರೆ. ಕಬೀರ್ ಪ್ರಭು ಅವರ ಹಿಂದೆ ಸಾವಿರಾರು ಭಕ್ತರು ಹಾಗೂ ಸೇನೆ ಕೂಡ ನಡೆಯುತ್ತಿದೆ. ಕಬೀರ್ ಪ್ರಭು ನಡೆಯುತ್ತಿರುತ್ತಾರೆ. ಯಾರೇ ಕಬೀರ್ ಪ್ರಭು ಅವರು ಹೋಗೋದನ್ನ ನೋಡುತ್ತಾರೋ ಅವರೊಡನೆ ನಡೆಯಲು ಶುರು ಮಾಡುತ್ತಾರೆ.
ಸಲಾಂ ಅಲೈಕುಂ ನವಾಬ್ ಬಿಜ್ಲಿ ಖಾನ್ ಪಠಾನ್ ಸಾಹಬ್.
ವಾಲಿಕುಮ್ ಅಸಲಾಂ. ಹೇಳಿ, ಏನ್ ಸಮಾಚಾರ?
ಹಾ ನವಾಬ್ ಸಾಹಬ್, ನಮಗೆ ವಿಷಯ ಬಂದಿರೋದೇನು ಅಂದರೆ ಖುದಾ ರೂಪದಲ್ಲಿರೋ ನಮ್ಮ ಪೀರ್ ಕಬೀರ್ ಮಹಾರಾಜರು ಮಗರ್ಗೆ ಬರ್ತಾ ಇದ್ದಾರೆ. ಮತ್ತೆ ಅವರು ಇಲ್ಲಿಗೆ ಬಂದ ಮೇಲೆ ತಮ್ಮ ಆತ್ಮವನ್ನ ತಮ್ಮ ದೇಹದಿಂದ ಬೇರ್ಪಡಿಸಿ ಬಿಡುಗಡೆಗೊಳಿಸಿ ಸತ್ಲೋಕಕ್ಕೆ ರವಾನಿಸ್ತಾರಂತೆ.
ಏನು? ಹಾಗಾದರೆ ನಾವು ಈ ಕ್ಷಣವೇ ಕಬೀರ್ ಅವರ ಬಳಿ ಹೋಗಬೇಕು. ಹಾಗೂ ಕಬೀರ್ ಅವರ ಆತ್ಮ ಈ ಭೂಲೋಕವನ್ನು ಬಿಟ್ಟ ಮೇಲೆ ಅವರ ದೇಹವನ್ನು ನಾವು ವಶಪಡಿಸಿಕೊಂಡು ಇಸ್ಲಾಂ ಸಂಪ್ರದಾಯದಂತೆ ಅವರ ದೇಹವನ್ನು ಭೂಮಿಯಲ್ಲಿ ಹೂತು ಹಾಕಬೇಕು. ಹಾಗೂ ಇನ್ನೊಂದು ವಿಷಯ ನೆನಪಲ್ಲಿಟ್ಕೋಬೇಕು, ಅವರ ದೇಹ ಕಾಫಿರ್ ಹಿಂದೂಗಳಿಗೆ ಸಿಗಬಾರದು.
ಹೌದು ನವಾಬ್ರೆ, ಹೀಗೆ ಆಗಬೇಕು.
ತಕ್ಷಣವೇ ಸೇನೆಯನ್ನು ನಮ್ಮ ಜೊತೆ ಕಬೀರ್ ಅವರ ಬಳಿ ಹೋಗಲು ಸಿದ್ಧ ಮಾಡಿ. ಆದರೆ ಕಬೀರ್ ಅವರಿಗೆ ಈ ವಿಷಯ ತಿಳಿಯಬಾರದು. ಬಹುಶಃ ಕಬೀರ್ ದೇವ್ ಅವರ ದೇಹವನ್ನು ವಶಪಡಿಸಿಕೊಳ್ಳಲು ಕಾಶಿ ನರೇಶ್ ವೀರ್ ದೇವ್ ಸಿಂಗ್ ಕೂಡ ತನ್ನ ಸೇನೆ ಜೊತೆ ಬಂದಿದ್ದಾನೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಈ ಹಿಂದೂ ಕಾಫಿರ್ಗಳಿಗೆ ಕಬೀರರ ದೇಹ ಸಿಗದಂತೆ ಮಾಡಬೇಕು. ನೀವು ಬಂದಿದ್ದ ಉದ್ದೇಶ ನಮಗೆ ತಿಳಿದಿದೆ. ಪೀರರೇ, ಬಿಜ್ಲಿ ಖಾನ್ ನಿಮಗೆ ಯಾವ ರೀತಿ ಸೇವೆ ಮಾಡಬಹುದು? ನಾನು ನನ್ನ ದೇಹ ತ್ಯಾಗ ಮಾಡುವ ಮೊದಲು ಸ್ನಾನ ಮಾಡಲು ಬಯಸುತ್ತೇನೆ. ಆಗಲಿ. ಅಪ್ಪಣೆ, ನಾನು ಈಗಲೇ ನಿಮ್ಮ ಸ್ನಾನಕ್ಕೆ ಶುದ್ಧ ನೀರಿನ ವ್ಯವಸ್ಥೆ ಮಾಡ್ತೀನಿ. ಇಲ್ಲ, ನಾನು ಯಾವುದಾದರೂ ಹರಿಯುವ ನೀರಿನಲ್ಲಿ ಸ್ನಾನ ಮಾಡುವೆನು ಬಿಜ್ಲಿ ಖಾನ್. ಪೀರರೇ, ಇಲ್ಲಿ ಒಂದು ನದಿ ಹರಿಯುತ್ತಿತ್ತು. ಅದರ ಹೆಸರು ಆಮಿ ನದಿ ಇತ್ತು. ಆದರೆ ಪೀರರೇ, ಶಂಕರ್ ಭಗವಂತನ ಶಾಪದ ಕಾರಣದಿಂದ ಆ ನದಿಯ ನೀರೆಲ್ಲ ಬತ್ತಿ ಹೋಗಿದೆ. ಸರಿ ನಡಿ, ನನಗೆ ತೋರಿಸುವ ಆಮಿ ನದಿ ಎಲ್ಲಿದೆ ಅಂತ. ಸರಿ ಪೀರರೇ, ಬನ್ನಿ.
ಕಬೀರ್ ದೇವ್ ಅವರು ವೀರ್ ದೇವ್ ಸಿಂಗ್, ಬಿಜಿಲಿ ಖಾನ್ ಅವರ ಸೇನೆ ಹಾಗೂ ಅನೇಕ ಜನ ಭಕ್ತರು ಆ ಆಮಿ ನದಿಯ ಬಳಿ ತಲುಪುತ್ತಾರೆ. ಕಬೀರ್ ದೇವ್ ಅವರು ಆ ಒಣಗಿರುವ ನದಿಯನ್ನ ನೋಡುತ್ತಾರೆ. ಕಬೀರ್ ದೇವ್ ಅವರು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ತಮ್ಮ ಕೈಯನ್ನು ಗಾಳಿಯಲ್ಲಿ ಎತ್ತಿ ಸನ್ನೆ ಮಾಡುತ್ತಾರೆ. ಅಂದರೆ ನದಿಗೆ ತುಂಬಿ ಹರಿಯುವಂತೆ ಸೂಚನೆ ಕೊಟ್ಟಂತೆ. ಕಬೀರ್ ಪ್ರಭು ಅವರು ಈ ರೀತಿ ಸನ್ನೆ ಮಾಡಿದ ಕೂಡಲೇ ಸ್ವಲ್ಪ ದೂರದಲ್ಲೇ ನದಿ ಇದ್ದ ಜಾಗದಲ್ಲೇ ಒಂದು ಸ್ಫೋಟವಾಯಿತು. ಭೂಮಿಯ ಒಳಗಡೆಯಿಂದ ನೀರು ಹರಿಯಲಾರಂಭಿಸಿತು. ಇದನ್ನು ನೋಡಿದ ಎಲ್ಲರೂ ಕೂಡ ಆಶ್ಚರ್ಯಗೊಳಗಾಗುತ್ತಾರೆ. ಆಗ ಎಲ್ಲರೂ ಭಕ್ತಿಭಾವದಿಂದ ಕಬೀರ್ ಪ್ರಭುರವರನ್ನ ನೋಡುತ್ತಾರೆ ಹಾಗೂ ತಮ್ಮ ಕೈಯನ್ನು ಜೋಡಿಸುತ್ತಾರೆ. ಬತ್ತಿದ ನದಿ ತುಂಬಿ ಹರಿಯುತ್ತದೆ. ಆಗ ಎಲ್ಲರಿಗೂ ತುಂಬಾ ಆನಂದವಾಗುತ್ತೆ.
ಕಬೀರ್ ಪ್ರಭು ಅವರಿಗೆ ಜೈ! ಕಬೀರ್ ಪ್ರಭು ಅವರಿಗೆ ಜೈ! ಕಬೀರ್ ಪ್ರಭು ಅವರಿಗೆ ಜೈ!
ಆದೇಶ ನೀಡಿ ಪ್ರಭು.
ಹುಕುಂ ಕೊಡಿ ಪ್ರಭು. ನನಗೆ ಎರಡು ಬಿಳಿ ಬಣ್ಣದ ಕಂಬಳಿ ಬೇಕು. ಒಂದನ್ನು ಹಾಸುವೆ, ಇನ್ನೊಂದನ್ನು ಹೊದಿಸಿಕೊಳ್ಳುವೆ.
ನಿಮ್ಮ ಆಜ್ಞೆಯಂತೆ ಆಗಲಿ. ಈಗಿಂದೀಗಲೇ ಎರಡು ಬಿಳಿ ವಸ್ತ್ರವನ್ನು ಇಲ್ಲಿಗೆ ತರಿಸಿ. ಇನ್ನು ಬೇರೆ ಆದೇಶ ಇದೆಯಾ ಪ್ರಭು?
ಬಿಜಲಿ ಖಾನ್, ನೀನು ಸೈನ್ಯವನ್ನೇಕೆ ತಂದಿರುವೆ? ವೀರ್ದೇವ್, ನೀನೇಕೆ ಸೈನ್ಯವನ್ನು ತಂದಿರುವೆ?
ಪ್ರಭುಗಳೇ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ದೇಹವನ್ನ ಈ ಮ್ಲೇಚ್ಛ ಮುಸಲ್ಮಾನರಿಗೆ ನೀಡುವುದಿಲ್ಲ. ಇವರಲ್ಲಿ ಯಾರಾದರೂ ನಿಮ್ಮ ದೇಹವನ್ನು ಮುಟ್ಟಿದ್ರೆ ಯಾರೊಬ್ಬರು ಕೂಡ ಇಲ್ಲಿಂದ ಜೀವಂತವಾಗಿ ಹೋಗೋದಿಲ್ಲ.
ನಾವು ನಿಮ್ಮ ಅಂತಿಮ ಸಂಸ್ಕಾರವನ್ನು ಹಿಂದೂ ಸಂಪ್ರದಾಯದಂತೆ ಮಾಡುತ್ತೇವೆ.
ನಾವೇನಿಲ್ಲಿ ಕೈಗಳಿಗೆ ಬಳೆ ತೊಟ್ಕೊಂಡಿಲ್ಲ. ನಮಗೆ ಅಲ್ಲಾ ಸ್ವರೂಪವಾದ ಪೀರ್ ಕಬೀರರ ದೇಹವನ್ನ ಹಿಂದೂ ಕಾಫೀರ್ಗಳ ಕೈಲಿ ಕೊಡೋದಿಲ್ಲ. ನಮ್ಮ ಸಂಪ್ರದಾಯದ ಪ್ರಕಾರ ಕಬೀರರ ದೇಹವನ್ನ ದಫನ್ ಮಾಡ್ತೀವಿ.
ಒಂದು ವೇಳೆ ಈಗ ಆಗದಿದ್ರೆ ಇದರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ. ನಾವು ವೀರ್ದೇವ್ ಸಿಂಗರ ಸೇನೆ ಜೊತೆ ಯುದ್ಧ ಮಾಡಿ ನಿಮ್ಮ ಶರೀರ ಪಡೆದುಕೊಳ್ಳುತ್ತೇವೆ. ಆದರೆ ನಿಮ್ಮ ಅಂತಿಮ ಸಂಸ್ಕಾರವನ್ನು ನಾವು ಮುಸ್ಲಿಂ ಸಂಪ್ರದಾಯದಂತೆ ಮಾಡುವೆವು. ನನಗೆ ತಿಳಿದಿರಲಿಲ್ಲ ನೀವೆಲ್ಲರೂ ನನ್ನ ಈ ಶಿಕ್ಷಣವನ್ನು ಇಷ್ಟೇ ಅರ್ಥ ಮಾಡಿಕೊಂಡಿದ್ದೀರೆಂದು. ನೂರ ಇಪ್ಪತ್ತು ವರ್ಷಗಳಾಗಿವೆ ನೀವೆಲ್ಲರಿಗೂ ಅರ್ಥ ಮಾಡಿಸುತ್ತಾ, ಆದರೂ ಇಷ್ಟೇ ಅರ್ಥ ಮಾಡಿಕೊಂಡಿರುವುದು. ಇದೇ ನಾನು ನಿಮಗೆ ಬೋಧಿಸಿದ್ದು. ಇವತ್ತು ಕೂಡ ನೀವೆಲ್ಲ ಒಂದಾಗದೆ ಹಿಂದೂ ಮುಸಲ್ಮಾನ್ ಎಂದು ಬೇರೆ ಬೇರೆಯಾಗಿ ನಿಂತಿರುವಿರಿ. ಇದು ನನ್ನ ಎಚ್ಚರಿಕೆ. ಒಂದು ವೇಳೆ ನೀವೇನಾದರೂ ನಿಮ್ಮಲ್ಲಿ ಜಗಳ ಮಾಡಿಕೊಂಡರೆ ಅದು ಚೆನ್ನಾಗಿರುವುದಿಲ್ಲ. ನೀವೆಲ್ಲ ಒಂದೇ ಪರಮಾತ್ಮನ ಸಂತಾನರಾಗಿರುವಿರಿ.
ನೀವೆಲ್ಲರೂ ಬೇರೆ ಬೇರೆಯಾಗಿರದೆ ಒಂದೇ ಆಗಿದ್ದೀರಿ. ನಾವೆಲ್ಲರೂ ಒಟ್ಟಾಗಿರಬೇಕು. ನಾನು ಸತ್ಯಲೋಕಕ್ಕೆ ಹೋದ ನಂತರ ಈ ಕಂಬಳಿಗಳಲ್ಲಿ ನಿಮಗೆ ನನ್ನ ಶರೀರ ಸಿಗುವುದಿಲ್ಲ. ಒಂದು ಕಂಬಳಿಯನ್ನು ನೀವು ಹಿಂದೂ ತೆಗೆದುಕೊಳ್ಳಿ, ಇನ್ನೊಂದು ಕಂಬಳಿಯನ್ನು ಮುಸಲ್ಮಾನರು ತೆಗೆದುಕೊಳ್ಳಿ. ಮತ್ತು ಈ ಕಂಬಳಿಗಳಲ್ಲಿ ಏನೇ ವಸ್ತು ಸಿಕ್ಕಿದರೂ ಕೂಡ ಅದು ಇಬ್ಬರೂ ಕೂಡ ಅರ್ಧ ಅರ್ಧ ಹಂಚಿಕೊಂಡು ಬಿಡಿ. ನಿಮ್ಮಲ್ಲಿ ನೀವು ಜಗಳವಾಡಬೇಡಿ, ಇಲ್ಲವಾದರೆ ಯುದ್ಧ ಶುರುವಾಗಿ ಬಿಡುತ್ತದೆ. ನಾನು ಹೋದ ನಂತರ ನೀವು ಜಗಳವಾಡಬಾರದು. ಇದು ನನ್ನ ಆದೇಶ ಕೂಡ ಮತ್ತು ವಿನಂತಿ ಕೂಡ.
ಕಬೀರ್ ಪ್ರಭುಗಳ ದೇಹವನ್ನ ನಾನು ಯಾರಿಗೂ ಬಿಟ್ಟುಕೊಡುವುದಿಲ್ಲ.
ಕಬೀರ್ ಪ್ರಭುಗಳು ತಮ್ಮ ದೇಹವನ್ನು ತ್ಯಾಗ ಮಾಡಿದ ಮೇಲೆ ನಾನು ಅವರ ದೇಹವನ್ನು ವಶಪಡಿಸಿಕೊಂಡೇ ಇರ್ತೀನಿ. ಈಗ ನಾನು ಹೊರಡುತ್ತೇನೆ. ನೋಡಿ ಬ್ರಾಹ್ಮಣರೇ, ನಾನು ಸತ್ಯಲೋಕಕ್ಕೆ ಹೋಗುತ್ತಿದ್ದೇನೆ. ಈ ಪೃಥ್ವಿಯಿಂದ ಮತ್ತು ನಿಮ್ಮ ಸ್ವರ್ಗಲೋಕದಿಂದ ಶಂಕಕೋಸ ದೂರದಲ್ಲಿ. ಉಠಾಲು ಪರ್ದ, ಇಸ್ಮೆ ನಹಿ ಹೆ ಮುರ್ದ. ಈ ಕಂಬಳಿ ಎತ್ತಿ.
ವೀರದೇವ್ ಹಾಗೂ ಬಿಜಿಲಿ ಖಾನ್ ಓಡಿ ಬಂದು ಯಾವಾಗ ಆ ಕಂಬಳಿಯನ್ನು ಎತ್ತುತ್ತಾರೋ ಅಲ್ಲಿ ಕಬೀರ್ ದೇವ್ ಅವರ ಜಾಗದಲ್ಲಿ ಅವರ ಶರೀರದ ಆಕಾರದಲ್ಲಿ ಅದೇ ತೂಕದಲ್ಲಿ ಗುಲಾಬಿ, ಚೆಂಡು, ಮಲ್ಲಿಗೆ ಹೂ ಹಾಗೆ ಅನೇಕ ಹೂಗಳಿದ್ದು ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಗೊಂಡರು. ಎಲ್ಲರೂ ಕೂಡ ಕೈಮುಗಿತಾರೆ. ಈಗ ವೀರ್ದೇವ್ ಸಿಂಗರ ಕಣ್ಣಿಂದ ನೀರು ಬರುತ್ತೆ. ಬಿಜಿಲಿ ಖಾನ್ ರವರ ಕಣ್ಣು ಕೂಡ ತೇವವಾಗುತ್ತೆ. ಇಬ್ಬರು ಕೂಡ ಒಬ್ಬರನ್ನೊಬ್ಬರು ನೋಡ್ತಾರೆ. ಇಬ್ಬರು ಕೂಡ ಪರಸ್ಪರ ತಬ್ಬಿಕೊಂಡು ಅಳುತ್ತಾರೆ. ಇಬ್ಬರ ಸೇನಾ ಸಿಪಾಯಿಗಳು ಕೂಡ ಒಬ್ಬರನ್ನೊಬ್ಬರು ನೋಡುತ್ತಾರೆ. ಅಲ್ಲಿರುವಂತಹ ಬ್ರಾಹ್ಮಣರ ಕಣ್ಣಲ್ಲೂ ಕೂಡ ಕಣ್ಣೀರು ತುಂಬುತ್ತೆ. ರಾಮ್ ಶಂಕರ್ ಮತ್ತು ಅವರ ತಂದೆ ಕೂಡ ಅಳುತ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ಕಬೀರ್ ದೇವ್ ಅವರ ಹೆಸರಿಗೆ ಜಯಘೋಷವನ್ನು ಹಾಕುತ್ತಾರೆ.
ಕಬೀರ್ ಪ್ರಭುಗಳಿಗೆ ಜೈ! ಕಬೀರ್ ಪ್ರಭುಗಳಿಗೆ ಜೈ!
ಕಬೀರ್ ಪ್ರಭು, ನಮ್ಮನ್ನು ಕ್ಷಮಿಸಿ. ನಾವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ನೀವು ಸ್ವತಃ ಅಲ್ಲ ಆಗಿದ್ರಿ.
ನಮ್ಮಿಂದ ದೊಡ್ಡ ತಪ್ಪೇ ಆಗಿದೆ. ನಾವು ಭಗವಂತನನ್ನು ಗುರುತಿಸಲಿಲ್ಲ. ಕಬೀರ್ ಪ್ರಭುಗಳ ಮಾತನ್ನ ನಾವು ಕೇಳಲೇ ಇಲ್ಲ. ಈಗ ನಾವೆಲ್ಲರೂ ಒಂದಾಗಿರಬೇಕು. ಅವರು ಹೇಳಿದ ಅಷ್ಟು ಮಾತುಗಳನ್ನು ಪಾಲಿಸಬೇಕು.
ಏ ಅಲ್ಲ, ನಮ್ಮನ್ನು ಕ್ಷಮಿಸಿ ಬಿಡು.
ಭಗವಂತ ಕ್ಷಮಿಸು ನಮ್ಮನ್ನು. ಕಬೀರ್ ಭಗವಂತ ನಮ್ಮನ್ನು ಕ್ಷಮಿಸು. ಭಗವಂತ ನಮ್ಮನ್ನು ಕ್ಷಮಿಸು.
ನಂತರ ಹಿಂದೂ ಮತ್ತು ಮುಸಲ್ಮಾನರು ಹೂಗಳನ್ನು ತಮ್ಮ ಮಧ್ಯೆ ಹಂಚಿಕೊಳ್ತಾರೆ ಮತ್ತು ಮಗರ್ನಲ್ಲೇ ಕಬೀರ್ ಪ್ರಭುಗಳ ಸ್ಮರಣಾರ್ಥವಾಗಿ ಎರಡು ಬೇರೆ ಬೇರೆ ಸ್ಮಾರಕ ನಿರ್ಮಾಣ ಮಾಡಿದರು. ನಂತರ ಅದರಲ್ಲಿನ ಕೆಲವು ಹೂಗಳನ್ನು ತೆಗೆದುಕೊಂಡು ಬಂದು ವೀರದೇವ್ ಸಿಂಗ್ ಅವರು ಕಾಶಿಯಲ್ಲಿ ಕಬೀರ್ ಪ್ರಭು ಅವರ ಸ್ಮಾರಕವನ್ನು ನಿರ್ಮಾಣ ಮಾಡುತ್ತಾರೆ. ಅದನ್ನು ಕಬೀರ್ ಚೌರ ಎಂದು ಕರೆಯಲಾಗುತ್ತದೆ. ಅಲ್ಲಿ ಕಬೀರ್ ಪಂಥದ ಒಂದು ದೊಡ್ಡ ಆಶ್ರಮ ಕೂಡ ನಿರ್ಮಾಣವಾಗಿದೆ. ಕಬೀರ್ ಪ್ರಭು ಅವರೇ ನಿಜವಾದ ಪೂರ್ಣ ಪರಮಾತ್ಮ. ಅವರು ನಮಗೆ ವರ್ಣಭೇದ, ಜಾತಿ, ಧರ್ಮಭೇದ ಇತ್ಯಾದಿಗಳಿಂದ ಬೇರೆಯಾಗದೆ ಒಟ್ಟಿಗೆ ಬಾಳುವುದನ್ನು ಹೇಳಿಕೊಟ್ಟಿದ್ದಾರೆ. ಪರಮಾತ್ಮನೊಂದು ವಿಶೇಷವಾದ ಜಾತಿ ಅಥವಾ ಪಂಗಡಕ್ಕೆ ಸೇರಿದವನಾಗಿರಲ್ಲ. ಪರಮಾತ್ಮನು ಎಲ್ಲರಿಗೂ ಒಬ್ಬನೇ. ಅವರ ಹೆಸರು ಕಬೀರ್ ದೇವ್, ಕಬೀರ್ ದೇವ್. ಈ ಟೂ ಡಿ ಅನಿಮೇಷನ್ ಸಂತ ರಾಮ್ಪಾಲ್ ಮಹಾರಾಜರ ಸತ್ಸಂಗ ಪ್ರವಚನಗಳ ಒಂದು ಅಂಶ ಮಾತ್ರ. ಸಂಪೂರ್ಣ ಆಧ್ಯಾತ್ಮಿಕ ಜ್ಞಾನ ಪ್ರಾಪ್ತಿಗಾಗಿ ಅವಶ್ಯವಾಗಿ ಕೇಳಿ ಸಂತ ರಾಮ್ಪಾಲ್ ಮಹಾರಾಜರ ಮಂಗಳ ಪ್ರವಚನ.
ನೀವು ಸಂತ ರಾಮ್ಪಾಲ್ ಮಹಾರಾಜರ ಮಂಗಳ ಪ್ರವಚನಗಳನ್ನು ಸಂತ್ ರಾಮ್ಪಾಲ್ಜಿ ಮಹಾರಾಜ್ ಅಪ್ಲಿಕೇಶನ್ನಲ್ಲೂ ಕೇಳಬಹುದು ಹಾಗೂ ಅವರ ಮೂಲಕ ಬರೆಯಲ್ಪಟ್ಟ ಪುಸ್ತಕಗಳನ್ನು ಸಹ ಡೌನ್.